ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ಚಾಕ್ಲೇಟ್ ಬನಾನಾ ಕೇಕ್ನ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ, ತಡ ಮಾಡದೆ ಯಾವ ರೀತಿ ಮಾಡೋದಂತ ನೋಡೋಣ. ಒಂದು 3/4 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ, 1 ಕಪ್ಪು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹೆಲ್ದಿಯಾಗಿರಲಿ ಅಂತ ಹೇಳ್ಬಿಟ್ಟು, ಮೈದಾ ಜಾಸ್ತಿ ತಿನ್ನದೇ ಇರೋರಾದರೆ ಈ ರೀತಿ ಮಾಡ್ಕೊಳ್ಳಿ ಅಂತ. 3 ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಸಕ್ಕರೆನೇ ಹಾಕ್ಕೊಂಡು ನಾವು ಸಕ್ಕರೆನ ಪೌಡರ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನೀವು ಕೇಕ್ ಪ್ಯಾನೇ ಬೇಕು ಅಂತ ಇಲ್ಲ, ಸ್ಟೀಲ್ ಪಾತ್ರೆನಲ್ಲಿ ಮಾಡಿದ್ರು ಸೂಪರಾಗಿ ಬರುತ್ತೆ ಕೇಕ್ ಮಾತ್ರ, ಸಖತ್ತಾಗಿ ಬರುತ್ತೆ. ಎಲ್ಲೂ ತಳ ಅಂಟೋದಾಗಲಿ ಇದಾಗೋದಾಗಲಿ ಏನೂ ಆಗಲ್ಲ. ಇವಾಗ ನಾವು ಆಯಿಲ್ನ ತೊಗೊಂಡು ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಆಮೇಲೆ ಕೆಳಗಡೆ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ನೋಡಿ ಹಿಟ್ಟನ್ನ ಸ್ಪ್ರೆಡ್ ಮಾಡಬೇಕು ಎಲ್ಲ ಕಡೆ ಹಾಕ್ಬಿಟ್ಟು ಪೌಡರ್ನ ಉದುರಿಸ್ಬಿಟ್ಟು ಎಲ್ಲ ಕಡೆ ಇದು ಮಾಡಿವಿ. ಆಮೇಲೆ ಇವಾಗ ಒಂದು ಪಾತ್ರೆನ ತೊಗೊಂಡು ನಾವೇನು ಮಾಡಬೇಕು, ಬಾಳೆಹಣ್ಣ ಎಲ್ಲ ಬಿಡಿಸ್ಬಿಟ್ಟು ಮ್ಯಾಶ್ ಮಾಡಬೇಕು. ಬಾಳೆಹಣ್ಣ ಚೆನ್ನಾಗಿ ಚೆನ್ನಾಗಿ ಮ್ಯಾಶ್ ಆಗಬೇಕು. ನಾನಿವಾಗ 3 ಬಾಳೆಹಣ್ಣ ತೊಗೊಂಡಿದ್ದೀನಿ. ಈ ರೀತಿ ಪೀಸ್ ಪೀಸ್ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ದಪ್ಪ ದಪ್ಪ ಇರಬಾರ್ದು, ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಆಗಲಿ ಬಾಳೆಹಣ್ಣು. ನೋಡಿ, ಈ ರೀತಿ ಮ್ಯಾಶ್ ಮಾಡ್ಕೊಳ್ಳೋಣ. ದಯವಿಟ್ಟು ಬಾಳೆಹಣ್ಣನ್ನು ಹಣ್ಣಾಗಿ, ತುಂಬ ಹಣ್ಣಾಗಿರೋ ಬಾಳೆಹಣ್ಣನ್ನ ತೊಗೊಳ್ಳಿ. ನಾನು ಇನ್ನೊಂದು ಬಾಳೆಹಣ್ಣು ಕಮ್ಮಿ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ. ಇದು 1 kg ಅಷ್ಟು ಬರುತ್ತೆ ಕೇಕು. ಹಾಗಾಗಿ ಸ್ವಲ್ಪ ಕಡಿಮೆ ಆಯಿತು, ಅದಕ್ಕೆ ಬಾಳೆಹಣ್ಣನ್ನ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚುಕ್ಕಿ ಬಾಳೆಹಣ್ಣು ತೊಗೊಳ್ಳಿ, ಆದಷ್ಟು ಹಣ್ಣಾಗಿರೋ ಅಂಥದ್ದು, ತುಂಬ ಗಟ್ಟಿಗಟ್ಟಿ ಇರೋದು ತೊಗೋಬೇಡಿ. ಇವಾಗ ನಾನು ಚಿಕ್ಕ ಕಪ್ಪಲ್ಲಿ 1 ಕಪ್ಪು ಎಣ್ಣೆನ ಹಾಕಿದ್ದೀನಿ, 1 ಕಪ್ ಮೊಸರು ಹಾಕಿದ್ದೀನಿ. ಮತ್ತು ಇದು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಸಕ್ಕರೆ ಕೂಡ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ಎಣ್ಣೆ, ಮೊಸರು, ಸಕ್ಕರೆ ಎಲ್ಲವೂ ಕೂಡ ಮಿಕ್ಸ್ ಆಗಲಿ ಬಾಳೆಹಣ್ಣಿನ ಜೊತೆಗೆ. ಚೆನ್ನಾಗಿ ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ನಾನು ಗೋಧಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡೋಣ. ನೀವು ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಬೇಕು ಅಂತಂದರೆ ಇನ್ನೊಂದು ಮೆಜರ್ಮೆಂಟ್ ಕಪ್ನ ತೊಗೊಂಡು ಚಿಕ್ಕ ಕಪ್ಪಲ್ಲಿ ಮಾಡ್ಕೋಬೋದು. ಇದು ದೊಡ್ಡ ಕಪ್ಪಲ್ಲಿ ನಾನು ತೊಗೊಂಡಿದ್ದೀನಿ, 1 kg ಆಗೋವಷ್ಟು ಬರುತ್ತೆ. ಒಂದು 2 ಸ್ಪೂನ್ ಆಗೋವಷ್ಟು ಕೋಕೋ ಪೌಡರ್ ಹಾಕ್ಕೊಂಡಿದ್ದೀನಿ, ಅದೇ ಚಾಕ್ಲೇಟ್ ಪೌಡರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕೂಡ ಹೊಂದ್ಕೊಳ್ಳೋಂಗೆ ಚಾಕ್ಲೇಟ್ ಪೌಡರು ಮತ್ತು ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆಗಲಿ ಚೆನ್ನಾಗಿ. ನೋಡಿ, ಈ ಹದಕ್ಕೆ ಬರಬೇಕು, ಚೆನ್ನಾಗಿ ಬರುತ್ತೆ. ಅದು ಬಂತರ ಸಾಫ್ಟಾಗಿ ಬರುತ್ತೆ, ಸೂಪರಾಗಿರುತ್ತೆ. ಇವಾಗ ನಾನು ಬೇಕಿಂಗ್ ಸೋಡಾ ಸ್ವಲ್ಪ 1 ಚಮಚದಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಎರಡೂ ಹಾಕೋಬೇಕು, ಯಾಕಂದರೆ ನಾವಿಲ್ಲಿ ಮೊಟ್ಟೆ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಸ್ಪಾಂಜಾಗಿ ಬರಲಿ ಅಂತ ಹೇಳ್ಬಿಟ್ಟು 1 ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ತುಂಬ ಮಿಕ್ಸ್ ಮಾಡೋದು ಬೇಡ. ನಾವು ಪೌಡರ್ ಹಾಕಿದಾಗ, ಬೇಕಿಂಗ್ ಸೋಡಾ ಎಲ್ಲ ಹಾಕಿದಾಗ ಚೆನ್ನಾಗಿ ಜಾಸ್ತಿ ಹೊತ್ತು ಮಿಕ್ಸ್ ಮಾಡಬಾರ್ದು. ಮಿಕ್ಸ್ ಆದಮೇಲೆ ಇವಾಗ ನೋಡಿ, ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ ತೊಗೊಂಡಿದ್ವಲ್ಲ, ಪ್ಯಾನ್ಗೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಡೆ ಈ ಥರ ಕುಕ್ಬಿಟ್ಟು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಕೆಳಗಡೆ ತಳ ಎಲ್ಲ ನೀಟಾಗಿ ಕುತ್ಕೊಳ್ಳಿ. ಇವಾಗ ನಾನಿಲ್ಲಿ ಪಾತ್ರೆನ ಬಿಸಿ ಮಾಡೋಕೆ ಇಟ್ಟಿದ್ದೆ, ಕುಕ್ಕರ್ನ ಬಿಸಿ ಮಾಡೋಕೆ ಇಟ್ಟಿದ್ದೆ. ತಳಕ್ಕೆ ಒಂದು ಏನಾದ್ರು ಒಂದು ಈ ಥರ ಇಟ್ಬಿಟ್ಟು ಅದ್ರ ಮೇಲೆ ನಾವು ಪಾತ್ರೆನ ಇಡೋಣ. ಡೈರೆಕ್ಟ್ ಇಟ್ಟರೆ ಅದು ತಳ ಸೀದು ಬಿಡುತ್ತೆ. ಅದಕ್ಕೋಸ್ಕರ 40ರಿಂದ 45 ನಿಮಿಷ ನಾವು ಬೇಕಾಗಕ್ಕೆ ಬಿಡಬೇಕು ಇದು. ಇವಾಗ ನೋಡೋಣ, 40 ನಿಮಿಷ ಆಗಿದೆ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ಅಂಟ್ತಾ ಇದೆ, ಇನ್ನೊಂದು ಚೂರು ಆಗಬೇಕು. ಇನ್ನೊಂದು 5 ನಿಮಿಷ ನಾವು ಬಿಡೋಣ. 5 ನಿಮಿಷ ಬಿಟ್ಟರೆ ಕೇಕ್ ಕರೆಕ್ಟಾಗಿ ಬರುತ್ತೆ. ನಿಮಗೆ ಗೊತ್ತಾಗ್ಬೋದು, ಅಂಟಲ್ಲ. ನೀವು ಈ ಥರ ನೀವೇನಾದರೂ ಟೂತ್ಪಿಕ್ಕಲ್ಲಿ ನೀವು ಈ ಥರ ನೋಡಿದ್ರೆ ಅದು ಅಂಟಬಾರ್ದು ಅದಕ್ಕೆ. ಅಥವಾ ಇಲ್ಲಾಂದರೆ ಸ್ಪೋರ್ಕಿಂದ ಈ ಥರ ನೋಡಿ, ಅಂಟದೇ ಇದ್ದರೆ ಕೇಕ್ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಕೇಕು ಇಷ್ಟ ಆಗಿದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ರೀತಿ ಬರುತ್ತೆ ಅಂತ. ಇದೇ ರೀತಿ ಮಾಡ್ಕೊಳ್ಳಿ, ಮಕ್ಕಳಿಗೆ ಮನೆಯಲ್ಲೇ ಟೇಸ್ಟಿಯಾಗಿ ಮಾಡಿಕೊಡಿ. ಇವಾಗ ಕೇಕ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ನೀಟಾಗಿ. ನೋಡಿ, ಆಲ್ರೆಡಿ ಬಿಟ್ಟಿದೆ ಅದು ಆ ಕಡೆ ಈ ಕಡೆ ಸೈಡೆಲ್ಲ. ನಾನು ಕೇಕಲ್ಲಿ ಒಂದು ಸಾರಿ ಬಿಡಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಕೇಕು. ಇವಾಗ ಉಲ್ಟಾ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಎಲ್ಲೂ ಕೂಡ ತಳ ಹಿಡಿಯೋದಾಗಲಿ ಕಪ್ಪಾಗೋದಾಗಲಿ ಏನೂ ಆಗಿಲ್ಲ. ಕೇಕು ಸಖತ್ತಾಗಿ ಬಂದಿದೆ. ಓವನ್ ಇಲ್ಲದೇ ಇದ್ರೂ ಕುಕ್ಕರಲ್ಲಿ ಆರಾಮಾಗಿ ಕೇಕ್ನ ಮನೇಲೇ ಮಾಡಿಕೊಡ್ಬೋದು ಮಕ್ಕಳಿಗೆ. ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ, ನಾವು ಮಾಡಿದ್ದು, ನಮ್ಮ ಮನೇಲಿ ಮಾಡಿದ್ದು ಅಂತ ಹೇಳ್ಬಿಟ್ಟು. ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ ಕೇಕು. ನೋಡಿ, ರುಚಿಯಾಗಿ ಕೂಡ ಇರುತ್ತೆ, ಮಕ್ಕಳಿಗೂ ಕೂಡ ಹೆಲ್ತ್ಗೂ ಕೂಡ ಒಳ್ಳೆಯದು.